ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ನೋಡು ಒಣಗಿದರೆ ಚಗಿ ಚಿಗಿತೆದ್ದ ಹಾಗೆ ನೋಟವೊಂದಕ್ಕೆ. ನೋಡು ಒಣಗಿದರೆ ಚಿಗಿತೆದ್ದ ಹಾಗೆ ನೋಟವೊಂದಕ್ಕೆ ಅನ್ನುವ ಕವಿತೆ. ನೋಡು ಒಣಗಿದರೆ ಚಿಗಿತೆದ್ದ ಹಾಗೆ ನೋಟವೊಂದಕ್ಕೆ, ಹಾಡುಗಟ್ಟುತ್ತಿದೆ ಎದೆ ಹಕ್ಕಿ ಬಂದ ಬಿಗಿದೆ ಅನುರಾಗಕ್ಕೆ, ಮೂಡಿದೆ ಭರವಸೆ ನಿನ್ನ ಬಳಿ ವಿಸ್ಮಯ ನವ ಚೈತನ್ಯಕ್ಕೆ. ನಿನ್ನೆ ಅಳಲಿನ ಕೊಳಲೊಗೆದು ನವ ಪಲ್ಲವ ಸಂಭ್ರಮಕ್ಕೆ, ನಿನ್ನೆ ಅಳಲಿನ ಕೊಳಲೊಗೆದು ನವ ಪಲ್ಲವ ಸಂಭ್ರಮಕ್ಕೆ, ಕನ್ನೆಲದ ಕಸುವೆದ್ದು ಚಿತ್ರಿಸುತ್ತ ಗಿಡ ಮರ ವರಳಿ ಶುಭಕ್ಕೆ, ಸನ್ನೆ ಸೂಕ್ಷ್ಮಗಳ ಆಹ್ವಾನ ಕಂಗಳಿಗ್ಗಿ ಹುಗ್ಗಿ ಮೊಗೆವಾಟಕ್ಕೆ. ನಿನ್ನೆ ಅಳಲಿನ ಕೊಳಲೊಗೆದು ನವಪಲ್ಲವ ಸಂಭ್ರಮಕ್ಕೆ, ಕನ್ನೆಲದ ಕಸುವೆದ್ದು ಚಿತ್ರಿಸುತ್ತ ಗಿಡಮರ ವರಳಿ ಶುಭಕ್ಕೆ, ಸನ್ನೆ ಸೂಕ್ಷ್ಮಗಳ ಆಹ್ವಾನ ಕಂಗಳಿಗ್ಗಿ ಹುಗ್ಗಿ ಮೊಗೆವಾಟಕ್ಕೆ, ಕಂಗಳಿಗ್ಗಿ ಹುಗ್ಗಿ ಮೊಗೆವಾಟಕ್ಕೆ. ನೋಡು ಒಣಗಿದರೆ ಚಿಗಿತೆದ್ದ ಹಾಗೆ ನೋಟವೊಂದಕ್ಕೆ, ಹಾಡುಗಟ್ಟುತ್ತಿದೆ ಎದೆ ಹಕ್ಕಿ ಬಂದ ಬಿಗಿದೆ ಅನುರಾಗಕ್ಕೆ, ಮೂಡಿದೆ ಭರವಸೆ ನಿನ್ನ ಬಳಿ ವಿಸ್ಮಯ ನವ ಚೈತನ್ಯಕ್ಕೆ, ಮೂಡಿದೆ ಭರವಸೆ ನಿನ್ನ ಬಳಿ ವಿಸ್ಮಯ ನವ ಚೈತನ್ಯಕ್ಕೆ. ಕತ್ತಲೆಯನೆ ಸರಿಸಿ ಹೊಂಬೆಳಕಲಿ ಮೀಯಿಸಿ ರೆಕ್ಕೆ ಹಚ್ಚಿರೆಕ್ಕೆ, ಬೆತ್ತಲಾಗಿಸಿದೆ ಭಾವ ದಾವರಣ ಸಣ್ಣ ನಗೆಯ ಮಂತ್ರಕ್ಕೆ, ಮತ್ತೆ ಚಿತ್ತದಿ ಚಿತ್ರ ಚೆಲುವು ನಿನ್ನದೇ ರೂಪು ಬಿಗಿದು ತೆಕ್ಕೆ. ಕತ್ತಲೆಯನೆ ಸರಿಸಿ ಹೊಂಬಳೆ ಕಲಿ ಮೀಯಿಸಿ ಹಚ್ಚಿರೆಕ್ಕೆ, ಬೆತ್ತಲಾಗಿಸಿದೆ ಭಾವದಾವರಣ ಸಣ್ಣ ನಗೆಯ ಮಂತ್ರಕ್ಕೆ, ಮತ್ತೆ ಚಿತ್ತದಿ ಚಿತ್ರ ಚೆಲುವು ನಿನ್ನದೇ ರೂಪು ಬಿಗಿದು ತೆಕ್ಕೆ, ನಿನ್ನದೇ ರೂಪು ಬಿಗಿದು ತೆಕ್ಕೆ. ನೋಡು ಒಣಗಿದರೆ ಚಿಗಿತೆದ್ದ ಹಾಗೆ ನೋಟವೊಂದಕ್ಕೆ, ಹಾಡುಗಟ್ಟುತ್ತಿದೆ ಎದೆ ಹಕ್ಕಿ ಬಂದ ಬಿಗಿದೆ ಅನುರಾಗಕ್ಕೆ, ಮೂಡಿದೆ ಭರವಸೆ ನಿನ್ನ ಬಳಿ ವಿಸ್ಮಯ ನವ ಚೈತನ್ಯಕ್ಕೆ. ಮರುಗ ಮಲ್ಲಿಗೆ ಜಾಜಿ ಹೂವನ ನಿನ್ನ ಜೊತೆ ನಡೆಯಲಿಕ್ಕೆ, ತರುಣಿ ಮನದಳಲ ಭಾವದಿಂಗಿತ ಅರಿಯೆ ಸಿಕ್ಕರೆ ಲಕ್ಕೆ, ಕರುಣೆದೋರಿನ್ನು ಸ್ಫೂರ್ತಿಗೊಳಿಸುತ್ತಾ ಹಾರಿಸಿ ಆಗಸಕ್ಕೆ. ಮರುಗ ಮಲ್ಲಿಗೆ ಜಾಜಿ ಹೂವನ ನಿನ್ನ ಜೊತೆ ನಡೆಯಲಿಕ್ಕೆ, ತರುಣಿ ಮನದಳಲ ಭಾವದಿಂಗಿತ ಅರಿಯೆ ಸಿಕ್ಕರೆ ಲಕ್ಕೆ, ಕರುಣೆ ದೋರಿನ್ನು ಸ್ಫೂರ್ತಿಗೊಳಿಸುತ್ತಾ ಹಾರಿಸಿ ಆಗಸಕ್ಕೆ, ನೋಡು ಒಣಗಿದರೆ ಚಿಗಿತೆದ್ದ ಹಾಗೆ ನೋಟವೊಂದಕ್ಕೆ, ಹಾಡುಗಟ್ಟುತ್ತಿದೆ ಎದೆ ಹಕ್ಕಿ ಬಂದ ಬಿಗಿದೆ ಅನುರಾಗಕ್ಕೆ, ಮೂಡಿದೆ ಭರವಸೆ ನಿನ್ನ ಬಳಿ ವಿಸ್ಮಯ ನವಚೈತನ್ಯಕ್ಕೆ. ತಳ್ಳದಿರಿನ್ನಾದರೂ ಕಳ್ಳನೆನ್ನುತ ಬಿಗಿ ಹಿಡಿದಿರೆ ಏಕೆ ನಾಚಿಕೆ, ತಳ್ಳದಿರಿನ್ನಾದರೂ ಕಳ್ಳನೆನ್ನುತ ಬಿಗಿ ಹಿಡಿದಿರೆ ಏಕೆ ನಾಚಿಕೆ, ಬಳ್ಳಿ ಆವರಿಸುವಂತೆ ನವಕುಸುಮ ಘಮ ಮೂಸಲಿಕ್ಕೆ, ಬೆಳ್ಳಿ ಬಂಗಾರ ವಜ್ರಕ್ಕೂ ಮಿಗಿಲೆ ನಿನ್ನೊಲವ ನಗೆ ಪತಾಕೆ, ಬೆಳ್ಳಿ ಬಂಗಾರ ವಜ್ರಕ್ಕೂ ಮಿಗಿಲೆ ನಿನ್ನೊಲವ ನಗೆ ಪತಾಕೆ, ತಳ್ಳದಿರಿನ್ನಾದರೂ ಕಳ್ಳನೆನ್ನುತ ಬಿಗಿ ಹಿಡಿದಿರೆ ಏಕೆ ನಾಚಿಕೆ, ಬಳ್ಳಿ ಆವರಿಸುವಂತೆ ನವಕುಸುಮ ಘಮ ಮೂಸಲಿಕ್ಕೆ, ಬಳ್ ಬೆಳ್ಳಿ ಬಂಗಾರ ವಜ್ರಕ್ಕೂ ಮಿಗಿಲೆ ನಿನ್ನೊಲವ ನಗೆ ಪತಾಕೆ, ನಿನ್ನೊಲವ ನಗೆ ಪತಾಕೆ. ನೋಡು ಒಣಗಿದರೆ ಚಿಗಿತೆದ್ದ ಹಾಗೆ ನೋಟವೊಂದಕ್ಕೆ, ಹಾಡುಗಟ್ಟುತ್ತಿದೆ ಎದೆ ಹಕ್ಕಿ ಬಂದ ಬಿಗಿದೆ ಅನುರಾಗಕ್ಕೆ, ಮೂಡಿದೆ ಭರವಸೆ ನಿನ್ನ ಬಳಿ ವಿಸ್ಮಯ ನವಚೈತನ್ಯಕ್ಕೆ, ನವಚೈತನ್ಯಕ್ಕೆ. ನಮಸ್ಕಾರ.